ಹಾಕಿದ್ದೀನಿ ಅರ್ಜುನ್ ಬ್ರೋ ಅಂತ ಹೇಳ್ತಾರೆ. ಅರ್ಜುನ್ ತಮ್ಮ ನಳಿನ ಸಿಸ್ ಅಂತ ಯೋಚನೆ ಮಾಡ್ತಿದ್ರೆ. ಪಂಕಜ್ ತಂಗಿ thank you. Radhakrishna thank so much. ಯಾರೆಲ್ಲ support thank you, thank you so much. ಯಾರೆಲ್ಲ ಸಪೋರ್ಟ್ ಮಾಡ್ತಾರೆ thank so much. ಸರಿ ಬ್ರದರ್ ಹೋಗಿ ಬರ್ತೀನಿ, ಗುಡ್ ನೈಟ್ ಅಂತ ಹೇಳ್ತಾರೆ. ನಾನು ಮಿಸ್ಟರ್ thanks so much. ಎಷ್ಟೊತ್ತವರೆಗೂ support ಮಾಡಿದ್ರೆ ಗುಡ್ ನೈಟ್ ಸ್ವೀಟ್ ಡ್ರೀಮ್ಸ್ ಹೋಗಿ ಬನ್ನಿ. ಹಾಗೆ ಲೈಕ್ ಕೊಟ್ಟಿರೋದ್ರಿಂದ ಹಾಗೆ ಒಂದು ಲೈಕ್ ಕೊಟ್ಟೋಗಿ. ಐವತ್ತು ತಂಗಿ ಆನ್ಸರ್ ಬಿಟ್ಟು ನಳಿನ ತಂಗಿ ಅರ್ಜುನ್ ಬ್ರೋ ಊಟ ಗಿಫ್ಟು ಕೊಡಿ ಅಂತ ಹೇಳ್ತಾರೆ ನೋಡಿ. ಗಿಫ್ಟ್ ಕೊಡಿ ಅಂತ ಹೇಳ್ತಾರೆ ನೋಡಿ. ಹ್ಞೂ ಗಿಫ್ಟ್ ಕೊಡಿ ಅಂತ ಹೇಳ್ತಾರೆ ನೋಡಿ. ನಳಿನ ಸಿಸ್ಟರು ನಳಿನ ತಂಗಿ thank you. Sir ತಂಗಿ ನನಗೂ ಸಿಸ್ ಸಪೋರ್ಟ್ ಮೀ ಅಂತ ಹೇಳ್ತಾರೆ ನೋಡಿ. Next thank you Radhakrishna, thank you so much. ಯಾರೆಲ್ಲ ಸಪೋರ್ಟ್ ಮಾಡ್ತಾರೆ thank so much. Hi Krishna brother, ಊಟ ಆಯ್ತಾ ಅಂತ ನಮ್ಮ ಪ್ರದೀಪ್ ಪಂಡ್ಯ ಬ್ರದರ್ ಬಂದರು. Pradeep Pandya brother welcome to live, ಶುಭ ಸಂಜೆ ಪ್ರದೀಪ್ ಪಂಡ್ಯ ಬ್ರದರ್. ಊಟ ಆಯ್ತಾ ಪ್ರದೀಪ್ ಪಂಡ್ಯ ಬ್ರದರ್? ಏನು ಊಟ ಮಾಡಿದ್ರಿ ಇವತ್ತು ಊಟ special? Thank so much live ಬಂದಕ್ಕೆ. ಶ್ರೀ ಆರ್ಯ ಸಿಸ್ಟರು ಓಕೆ ಬ್ರೋ, ನಾನು ಮಗಳು ನೇಮು ಶ್ರೀ ಅಂತ ಬ್ರೋ ಅಂತ ಹೇಳ್ತಾರೆ. ಹೌದಾ ಶ್ರೀ ಆರ್ಯ ಸಿಸ್ಟರ್, ಪರವಾಗಿಲ್ಲ ಶ್ರೀ ಆರ್ಯ ಸಿಸ್ಟರ್. ನಮ್ಮ ಚಾನಲ್ ಕನೆಕ್ಟ್ ಆಗಿಲ್ಲ ಪ್ಲೀಸ್ ಕನೆಕ್ಟ್ ಆಗಿ. ನಾಗಸ್ಟರು ಅರ್ಜುನ್ ಬ್ರದರ್ ಆಯ್ ಅಂತ ಹೇಳ್ತಾರೆ. ಸೆಲ್ತಿಂಗ್ ಅಂತ ಬಿಟ್ಟು ಆವಿಕ ಸಿಸ್ ಹ್ಞೂ ಸರಿ ಅಂತ ಹೇಳ್ತಾರೆ. ಅರ್ಜುನ್ ತಮ್ಮ ನಳಿನ ಕನೆಕ್ಟೆಡ್ ಅಂತ ಹೇಳ್ತಾರೆ ಅರ್ಜುನ್ ತಮ್ಮ. ಪಕ್ಕದ ತಂಗಿ ನಂಗೆ thank you. Next okay brother, ನೀವು ಹೇಗಿದ್ದಾಗ ಹೇಳಿದ್ದಾಗ ಡೈಲಿ ನಾನು ಲೈವ್ ಮಾಡ್ತೀನಿ ಓಕೆನಾ ಅಂತ ಹೇಳ್ತಾರೆ. ನಾಗಸ್ಟರ್ ಮಾಡಿ, ನಾಗಸ್ಟರ್ ಈವ್ನಿಂಗ್ ಮಾಡಿ. ನೀವು ಯಾವಾಗ ಮಾಡ್ತೀರ ಈವ್ನಿಂಗ್ ಮಾಡಬೇಕು ಓಕೆನಾ? ಮಾರ್ನಿಂಗ್ ಮಾಡೋಕ್ಕೋಗ್ಬೇಡಿ, ಯಾಕಂದ್ರೆ ನಾನು ಸಪೋರ್ಟ್ ಮಾಡೋಕ್ಕಲ್ಲ, ಆಫೀಸ್ ವರ್ಕ್ ಇರುತ್ತೆ. ಈವ್ನಿಂಗು ನಾಲ್ಕು ಗಂಟೆ ಐದು ಗಂಟೆ ಮೇಲೆ ಪಕ್ಕದ thank you. Sir ತಂಗಿ ಆವಿಕ ಸಪೋರ್ಟ್ ಮಾಡಿ ಅಂತ ಹೇಳ್ತಾರೆ. ಟೀಚರ್ ತಂಗಿ thank you. ಆಶಾ ತಂಗಿ thank you. Nagastar thank you. ಯಾರೆಲ್ಲ support thank you. Radhe thank so much. ಯಾರೆಲ್ಲ support thank you so much ಎಲ್ಲರಿಗೂ. ನಳಿನ ಅಂತ ಯೋಚನೆ ಮಾಡಿ ಗಿಫ್ಟು ಡನ್ ಅಂತ ಹೇಳ್ತಾರೆ ಅರ್ಜುನ್ ತಮ್ಮ ನೋಡಿ. ಆಶಾ ತಂಗಿ thank you. Sir ತಂಗಿ Radha Radha Krishna thank you. Nagastar thank you. ಪಕ್ಕದ thank you. Sir ತಂಗಿ thank you. ಆಯ್ ಕೃಷ್ಣ ಅಂತ ನಮ್ಮ ಮುತ್ತುಗೌಡ ಬ್ರದರ್ ಅಂದ್ರು ನಮಸ್ಕಾರ ಅಂತ. ಮುತ್ತುಗೌಡ ಬ್ರದರ್ welcome to live, ಶುಭ ಸಂಜೆ ಮುತ್ತುಗೌಡ ಬ್ರದರ್. ಮುತ್ತುಗೌಡ ಬ್ರದರ್ ಹೇಗಿದ್ರ? ಊಟ ಆಯ್ತಾ? ಟೀ ಆಯ್ತಾ? ಕಾಫಿ ಆಯ್ತಾ? ಏನು ಇವತ್ತು ಚಿಕನ್ ತಗೊಂಬಂದಿದ್ರ? ಏನು ಇವತ್ತು ಚಿಕನ್ ಅಂತಲ್ಲ ಮುತ್ತುಗೌಡ ಬ್ರದರ್, ಎಷ್ಟು ಕೆಜಿ ತಗೊಂಬಂದ್ರೆ ಚಿಕನ್? ನಮ್ಮ ತಂಗಿ ಮಾಡ್ಕೊಟ್ರ ರಾಗಿ ಮುದ್ದೆನ ಊಟ ಮಾಡಿದ್ರ ತಿಂದ್ರೆ ಹೇಗೆ ಮುತ್ತುಗೌಡ ಬ್ರದರ್ ಹೇಳಿ? Sir thank you. ಆಯ್ ಪಕ್ಕು ಊಟ ಆಯ್ತಂತ ಆಲ್ಟ್ ಕೊಟ್ಟರು. ಆಶೀರ್ವಾದ thank you. Next thank you. Pradeep Bandi brother like done ಇಪ್ಪತ್ತ thanks so much. ಇಪ್ಪತ್ತೇಳು ಬಂದಿದೆ ಪರವಾಗಿಲ್ಲ ಪ್ರದೀಪ್ ಬಂಡಿ ಬ್ರದರ್. ನಮ್ಮ ಕ್ವಾರ್ದುಜ್ಞ ಅಂತ ಬಂದರು ಆಯ್ತಾ. ಕರ್ತೃಜ್ಞ welcome to live, ಶುಭ ಸಂಜೆ. ಹೇಗಿದ್ರ ಕೃತಜ್ಞ? ವೆಲ್ ಊಟ ಆಯ್ತಾ? ಏನು ಊಟ ಇವತ್ತು ಮಾಡ್ಕೊಂಡಿದ್ರೆ? Thanks so much live ಬಂದಕ್ಕೆ. ಹಾಗೆ ನಮ್ಮ ಚಾನಲ್ ಕನೆಕ್ಟ್ ಆಗಿದ್ರೆ ಪ್ಲೀಸ್ ಕನೆಕ್ಟ್ ಆಗಿ. ಕೃತಜ್ಞ brother like turn twenty seven Muthugowda thanks so much. Twenty eight ಬಂದಿದೆ ಪರವಾಗಿಲ್ಲ. ಹೇಗಿದ್ದೀರಾ ಕೃತಜ್ಞ ಬ್ರದರ್? ಚೆನ್ನಾಗಿದೆ, ನೀವು ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ಕೇಳ್ತೇನೆ. ಹ್ಞೂ ಹೋಯ್ತು ಬ್ರೋ ಅಂತ ಹೇಳ್ತಾ ಹೇಳ್ತಾರೆ ನಳಿನ ತಂಗಿ. ಕೃತಜ್ಞ ಫುಲ್ ನೆಗಾಡ್ತಾ ಇದ್ರಪ್ಪ. ಅವ್ರಿಗೆ ತಂಗಿ thank you. Sruti ತಂಗಿ ರಾಧಾಕೃಷ್ಣ thank you. ಕೃತಜ್ಞ ಊಟ ಆಯ್ತಾ? ಊಟ ಆಗಿಲ್ಲ ಬ್ರದರ್, ನಿಮ್ಮದು ಊಟ ಆಯ್ತಾ? ಸರ್ ತಂಗಿ ರಾಧಾಕೃಷ್ಣ ಆಯ್ತು thank you. ಕೃತಜ್ಞ ನಗ್ತಾ ಇದ್ದಾರೆ ರಾಧಾಕೃಷ್ಣ ಅಂತ ಹೇಳ್ತಾರೆ. ಪ್ರದೀಪ್ ಪಂಡ್ಯ ಬ್ರದರ್ ಆನ್ಸೆಪ್ಟು ಬ್ರದರ್ ಗಿಫ್ಟ್ ಡನ್ ಅಂತ ಹೇಳ್ತಾರೆ. Thank you so much ಕೃತಜ್ಞ ಬ್ರದರ್, ಗಿಫ್ಟ್ ಕೊಟ್ಟಿಗೆ thanks so much. ನಿಮ್ಗೆ ನಾಳೆ ಕೊಡ್ತೀನಿ.
ಸತ್ಯ thank you. ಕೃತಜ್ಞ ಬ್ರದರ್ ನಿಮಗೆ ಟೂ ಗಿಫ್ಟು ಅಂತ ಹೇಳ್ತಾರೆ. ಹೌದಾ ಕೃತಜ್ಞ ಬ್ರದರ್, ಸೂಪರ್ ಬಡಿ ನೀವು ಕೊಡಿ. ಆಶಾ ತಂಗಿ thank you. ಕೃತಜ್ಞ ಬ್ರದರ್ thank you. ಹೌದು ಅಂತ ಹೇಳ್ತಾರೆ. ಆಶಾ ತಂಗಿ thank you. Muthugowda thank you. Asha ತಂಗಿ thank you. Muthugowda like ten twenty seven thanks so much Muthugowda brother. Asha thank you. ನಮ್ಮ ಗೌಡ್ತಿ ಕ ನಮ್ಮ ಗೌಡ್ತಿ ಕನ್ನಡ ತಂಗಿ ಬಂದರು, ಹಾಯ್ ಅಣ್ಣಯ್ಯ ಅಂತ. ಗೌಡ್ತಿ ಕನ್ನಡ ತಂಗಿ welcome to live. ಶುಭ ಸಂಜೆ ಗೌಡ್ತಿ ಕನ್ನಡ ತಂಗಿ. ಹೇಗಿದ್ರೆ ಗೌಡ್ತಿ ಕನ್ನಡ ತಂಗಿ? ಟೀ ಆಯ್ತಾ, ಕಾಫಿ ಆಯ್ತಾ, ಊಟ ಆಯ್ತಾ? ಏನು ಮಾಡ್ಕೊಂಡಿದ್ದೀರಾ ಇವತ್ತು ಊಟ special? Thanks so much like ಬಂದಿರೋದಕ್ಕೆ. ಹಾಗೆ ಒಂದು ಲೈಕ್ ಕೊಡಿ, ಲೈಕ್ ಕೊಟ್ಟಿಲ್ಲ ಅಂದರೆ. ಸಾಹಿತ್ಯ ರಾಧೆ ಕೃಷ್ಣ ರಾಧೆ ಕೃಷ್ಣ ಸಪಟ್ಟ ಮುತ್ಕೊಂಡು thank you. Gowda support thank you. ಸಾಹಿತ್ಯ ತಂಗಿ thank you. Muthugowda thank you. ಗೌಡ್ತಿ ಕನ್ನಡ ತಂಗಿ ಗುಡ್ ಈವ್ನಿಂಗು ಅಂತ ಹೇಳಿದ್ರೆ ಗೌ ಗೌಡ್ತಿ ತಂಗಿ ನೀವು ಗುಡ್ ಈವ್ನಿಂಗ್ ಗೌಡ್ತಿ ತಂಗಿ. Thanks so much. ಕೃತಜ್ಞ ಬ್ರದರು ಬ್ಲೂ ಕೊಡಿ ಅಂತ ಹೇಳ್ತಾರೆ. ನಿಮಗೆ ಚಾನಲ್ ಇದೆಯಾ ಕೃತಜ್ಞ ಬ್ರದರ್? ಯಾರು ಕೃತಜ್ಞ ಬ್ರದರ್ ಬ್ರದರ್ ನಿಮ್ಮದು ಚಾನಲ್ ಇದೆಯಾ ಹೇಳಿ ಬ್ರದರ್. ಅಷ್ಟು ಯಾರೆಲ್ಲ ಚ ಇದು ಮಾಡಿ. ಮುತ್ಕೊಂಡು thank you. ಸಸ್ತಿ thank you. Lalit ತಂಗಿ thank you. ಸಸ್ತಿ thank you. Muthugowda brother Muthugowda brother ಅದು ಕೃತಜ್ಞ ಅಂತ ಇದೆಯಲ್ಲ, ಸ್ವಲ್ಪ ಚೆಕ್ ಮಾಡಿ ಚಾನಲ್ ಇದೆಯಾ ಅಂತ ಅವ್ರು ಬ್ಲೂ ಕೊಡೋಣ ಅಂತ. ಚಾನಲ್ ಇದ್ದರೆ ಬ್ಲೂ ಕೊಡೋಣ. ಕೃತಜ್ಞ ಅಂತ ಇದ್ರಲ್ಲ ಅವ್ರು ಚೆಕ್ ಮಾಡಿ ನೋಡಿ ಮೇಲೆ ಸ್ವಲ್ಪ. ಮುತ್ತುಗೌಡ ಬ್ರದರ್ ಯಾರೆಲ್ಲ ಚೆಕ್ ಮಾಡಿ ಅವ್ರಿಗೆ. ಉಷಾ ತಂಗಿ ಬಂದರು, ಹಾಯ್ ಕೃಷ್ಣ ಬ್ರದರ್ ಅಂತ. ಉಷಾ ತಂಗಿ welcome to live. ಶುಭ ಸಂಜೆ ಉಷಾ ತಂಗಿ. ಉಷಾ ತಂಗಿ ಹೇಗಿದ್ದೀರಾ? ಟೀ ಆಯ್ತಾ, ಕಾಫಿ ಆಯ್ತಾ, ಊಟ ಆಯ್ತಾ? ಏನು ಅಡುಗೆ ಮಾಡ್ಕೊಂಡಿದ್ರೆ ಉಷಾ ತಂಗಿ? Thanks so much live ಬಂದಿರೋದಕ್ಕೆ. ಸರ್ ತಂಗಿ thank you. Asha ತಂಗಿ thank you. ಮುತ್ತುಗೌಡರು Shruti sister ಊಟ ಆಯ್ತಾ ಕೇಳ್ತಾ, ಊಟ ಆಯ್ತು ಅಂತ ಹೇಳ್ತಾರೆ. Thank you. ಆಶಾ ತಂಗಿ thank you. Sir ತಂಗಿ thank you. Muthugowda thank you. Asha ತಂಗಿ thank you. Krishna ಅನ್ಸಬಿಟ್ಟು ಮುತ್ತುಗೌಡ thank you. Usha ತಂಗಿ thank you. ಪ್ರತಿ ಬಂಡಿ ಸೂಪರ್ ಮುತ್ತುಗೌಡ thank you. ಆಯಿತು ಅಣ್ಣ ಅಂತ ಹೇಳ್ತಾರೆ ಸಾಹಿತ್ಯ ತಂಗಿ. ಯಾರೆಲ್ಲ ಸಪೋರ್ಟ್ ಮಾಡ್ತಾರೆ thanks so much ಎಲ್ಲರೂ. Thank you. Usha ತಂಗಿ thank you. ಆಶಾ ತಂಗಿ thank you. Pratima thank you. Usha ತಂಗಿ thank you. Pratima thank you. Sahitya ತಂಗಿ thank you. Arjun ತಮ್ಮ thank you. ಯಾರೆಲ್ಲ ಸಪೋರ್ಟ್ ಮಾಡ್ತಾರೆ ಸಪೋರ್ಟ್ ಇರ್ತೀನಿ. ಊಟ ಆಯ್ತಾ ಪ್ರದೀಪ್ ಬ್ರದರ್ ಅಂತ ನಮಸ್ಕಾರ ಮಾಡ್ತಾರೆ ಅರ್ಜುನ್ ತಮ್ಮ thank you. Pradeep.